ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಮೈಸೂರು ಅರಮನೆಯಲ್ಲಿ ಬಲೂನು ಮಾರಲಿಕ್ಕೆ ಅಂತ ಬಂದಿದ್ದಂಥ ಪುಟ್ಟ ಬಾಲಿಕೆಯನ್ನು ಬಿಡದಂತೆ ತನ್ನ ಕಾಮ ಕೇಳಿಯನ್ನು ತೀರಿಸ್ಕೊಂಡಿದ್ದ ಕೀಚಕನನ್ನು, ಪರಮ ಪಾಪಿಯನ್ನು, ಕ್ರೂರಿಯನ್ನು ಪೊಲೀಸ್ನವರು ಇವತ್ತು ಎಡೆಮುರಿ ಕಟ್ಟಿ ಆತನ ತೊಡೆಯನ್ನೇ ಮುರಿದಿರೋದು. ಎನ್ಕೌಂಟ್ರ್ ಮಾಡಿ ಬಿಸಾಕಬೇಕಿತ್ತು ಅನ್ನೋದು ಅನೇಕ ಜನರ ಆಕ್ರೋಶ. ನೋಡಿ, ಒಂದು ಕಡೆ ಆತನಿಗೆ ಇವತ್ತು ಗುಂಡೇಟು ತಗಲಿರೋದು, ಪೊಲೀಸ್ನವರ ಕ್ರಮ ಎಲ್ಲರೂ ಕೂಡ ಸ್ವಾಗತಾರ್ಹ ಮಾಡ್ತಾ ಇರೋದು. ಸ್ನೇಹಿತರೆ, ಇಂಥ ಘಟನೆಗಳನ್ನು ಪ್ರತಿನಿತ್ಯ ನಾವೆಲ್ಲರೂ ಕೂಡ ಕೇಳ್ತಾನೆ ಇರ್ತೀವಿ. ಇಡೀ ಮೈಸೂರೇ ಬೆಚ್ಚಿ ಬಿದ್ದಂಥ ಘಟನೆ, ದಸರಾಗೂ ಕೂಡ ಕಳಂಕ ತಂದಂಥ ಪರಮ ಪಾಪಿ ಈತ. ದಸರಾ ಸಮಯ ಅಂದರೆ ಅದೊಂದು ಹಬ್ಬದ ವಾತಾವರಣ. ಸಾವಿರಾರು ಜನರು ರಾಜ್ಯದ ಮೂಲೆ ಮೂಲೆಯಿಂದ ಹೊಟ್ಟೆಪಾಡಿಗೋಸ್ಕರ, ಬಡವರು ಅವರು ಮೂರು ಕಾಸಿನ ಆಸೆಗೋಸ್ಕರ ಬಂದು ಎಲ್ಲೋ ಒಂದು ಕಡೆ ವ್ಯಾಪಾರ ಮಾಡೋಣ ಅಂತ ಬಲೂನ್ ಮಾರ್ತಿದ್ದಂಥ ಕುಟುಂಬ ಅದು. ಚಾಮುಂಡೇಶ್ವರಿ ಕೈ ಮುಗಿದು ತಮ್ಮ ವ್ಯಾಪಾರವನ್ನು ಶುರು ಮಾಡಿದರು. ಆದರೆ ಇಂತಹ ದಸರಾ ಸಂಭ್ರಮದಲ್ಲೂ ಕೂಡ ಲಕ್ಷಾಂತರ ಜನ ಸೇರ್ತಕ್ಕಂಥ ಇಂಥ ಹಬ್ಬದ ವಾತಾವರಣದಲ್ಲೂ ಕೂಡ ಬಲೂನ್ ವ್ಯಾಪಾರ ಮಾಡಲಿಕ್ಕೆ ಬಂದಿದ್ದಂಥ ಒಂಬತ್ತು ವರ್ಷದ ಪುಟ್ಟ ಬಾಲಕಿಯ ಮೇಲೆ ಪೈಶಾಚಿಕತನವನ್ನು ತೋರಿದಂಥ ಪಾಪಿ ಇವತ್ತು ಪೊಲೀಸರಿಗೆ ಶರಣಾಗಿರೋದು. ಇಂಥ ಘಟನೆಗಳನ್ನೆಲ್ಲ ಕಂಡಾಗ ಜನರು ನಮಗೆ ಒಪ್ಪಿಸಿ ಆತನ ಚರ್ಮವನ್ನು ಸುಲಿದು ಸಾರ್ವಜನಿಕವಾಗಿ ಆತನನ್ನು ಗಲ್ಲಿಗೆ ಏರಿಸ್ತೀವಿ ಅನ್ನೋ ಆಕ್ರೋಶವನ್ನು ಹೊರಹಾಕಬೇಕಾದ್ರೆ ಅದೇ ಸರಿನಪ್ಪ ಅಂತ ಅನಿಸ್ಬಿಡುತ್ತೆ. ಯಾರೀ ಪರಮಪಾಪಿ, ಹೇಗೆ ಆತನನ್ನು ಸೆರೆ ಹಿಡಿದ್ರು ಅನ್ನೋ ಕುರಿತಾಗಿ ಒಂದಿಷ್ಟು ವಿವರಣೆಗಳನ್ನು ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಈಗ ಸಿಕ್ ಸೆರೆ ಸಿಕ್ಕಿರ್ತಕ್ಕಂಥ ಈ ಕ್ರೂರಿ ಮೈಸೂರಿನ ಸಿದ್ಧಲಿಂಗಾಪುರದ ನಿವಾಸಿ. ಆತನ ಹೆಸರು ಕಾರ್ತಿಕ್. ಈತನ ಈ ಹೀನಾತಿಹೀನ ಕೃತ್ಯಗಳೇನು ಇದೇ ಮೊದಲಲ್ಲ. ಯಾಕೆಂದರೆ ಮಂಡ್ಯದಲ್ಲೂ ಕೂಡ ಮಹಿಳೆಯ ಮೇಲೆ ಇದೇ ರೀತಿಯಾಗಿ ಲೈಂಗಿಕ ಕೃತ್ಯವನ್ನು ಎಸಗಲಿಕ್ಕೆ ಹೋಗಿ ಪ್ರಯತ್ನಪಟ್ಟು ಪೊಲೀಸರಿಗೆ ಸಿಕ್ಕಿ ಬಿದ್ದಿದ್ದ. ಇನ್ನು ಇದೇ ಕೇಸ್ನಲ್ಲಿ ಎರಡು ವರ್ಷ ಜೈಲಲ್ಲೂ ಇದ್ದು ಕೂಡ ಒಂದು ಒಂದು ರೀತಿಯಾದಂಥ ಸೆರೆವಾಸವನ್ನು ಅನುಭವಿಸಿ ನಾಲ್ಕು ತಿಂಗಳ ಹಿಂದಷ್ಟೇ ಜೈಲಿನಿಂದ ಬಿಡುಗಡೆಯಾಗಿದ್ದ. ಆದರೆ ಈತ ಊರಿಗೆ ಹೋಗದೆ ಮದ್ಯವನ್ನು ಸೇವಿಸೋದು, ಎಣ್ಣೆ ಏಟಲ್ಲಿ ಅದೇ ಮತ್ತಲ್ಲಿ ಅಲ್ಲಿ ಇಲ್ಲಿ ತಿರುಗಾಡೋದು, ಅಲಿಯೋದು, ಎಲ್ಲಿ ಬೇಕಲ್ಲಿ ಮಲಗೋದು. ಈ ನೀಚ ಎಣ್ಣೆ ಏರಿಸಿದಂಥ ಈ ಕಾರ್ತಿಕ್ ಕಣ್ಣಿಗೆ ಪಾಪ ಬಿದ್ದಿದ್ದು ಮಾತ್ರ ಕೊನೆಗೆ ಹತ್ತು ವರ್ಷದ ಬಾಲಕಿ. ನೋಡಿ, ಮಗಳಂಥ ವಯಸ್ಸಿನ ಪುಟ್ಟ ಬಾಲಕಿ, ಏನೂ ಅರಿಯದ ಆ ಬಲೂನ್ ಮಾರ್ತಿದ್ದ ಆಕೆಯನ್ನು ಈತ ಎಳ್ಕೊಂಡು ಹೋಗಿ ಎಲ್ಲೋ ಕುಟುಂಬದ ಜೊತೆಗೆ ಏನೂ ಅರಿಯದೆ ಯಾವುದೋ ಕನಸಿನಲ್ಲಿತ್ತು ಆ ಹುಡುಗಿ, ಆಕೆಯನ್ನು ಕಾಲು ಹಿಡಿದು ದರ ದರ ಎಳ್ಕೊಂಡು ಹೋಗಿ ತನ್ನ ದೇಹದ ಆಸೆಯನ್ನು ತೀರಿಸ್ಕೊಂಡು ಬಳಿಕ ಬರ್ಬರವಾಗಿ ಹತ್ಯೆಗೈದು ಅಲ್ಲಿಂದ ಪರಾರಿ ಆಗಿಬಿಟ್ಟಿದ್ದ. ನೋಡಿ, ಆ ಮೃತದೇಹವನ್ನು, ಆ ಬಾಲಕಿಯ ಮೃತದೇಹವನ್ನು ನೋಡಿದಾಗ ಆಕೆಯ ಕಿವಿ, ಕೆನ್ನೆ, ಗಲ್ಲವನ್ನು ಕಚ್ಚಿ ಹೇಯ ಕೃತ್ಯವನ್ನು ಎಸಗಿ ಹೋಗಿಬಿಟ್ಟಿದ್ದಾನೆ ಅಂದರೆ ಎಂಥ ಅವ್ರಿಗಾದರೂ ಕಣ್ಣೀರು ಬಂದುಬಿಡುತ್ತೆ. ಆ ಬಾಲಕಿಯ ಪರಿಸ್ಥಿತಿ ಆ ಕ್ಷಣದಲ್ಲಿ ಹೇಗಿರಬೇಡ ಅಂತ. ದಸರಾ ಸಮಯದಲ್ಲಿ ಬಲೂನ್ ವ್ಯಾಪಾರಕ್ಕೆ ಅಂತ ಕಲಬುರಗಿ ಕಡೆಯಿಂದ ಮೈಸೂರಿಗೆ ಅನೇಕ ಹಕ್ಕಿ ಪಿಕ್ಕಿ ಜನಾಂಗದ ಒಂದು ಐವತ್ತಕ್ಕೂ ಹೆಚ್ಚು ಕುಟುಂಬ ದಸರಾಗೆ ಬರ್ತಾನೆ ಇರುತ್ತೆ. ಈ ಬಾರಿಯೂ ಕೂಡ ಅದೇ ರೀತಿಯಾಗಿ ಬಂದಂಥ ಕುಟುಂಬ ಇದು. ಇವರು ಈ ದೊಡ್ಡಕೆರೆ ಮೈದಾನ ಇದೆಯಲ್ವ, ಅದರ ಸುತ್ತಮುತ್ತಲಿನ ರಸ್ತೆಯಲ್ಲಿ ಎಲ್ಲೇ ಸ್ವಲ್ಪ ಜಾಗ ಸಿಗುತ್ತೋ ಅಲ್ಲೇ ಉಳಿದುಕೊಳ್ತಕ್ಕಂಥ ಬಡವರು. ಯಾವುದೋ ಬ್ರಿಡ್ಜ್ ಮೇಲೋ ಅಥವಾ ಯಾವುದೋ ಫ್ಲೈಓವರ್ ಕೆಳಗೋ ಎಲ್ಲಿ ರಸ್ತೆ ಖಾಲಿ ಇರುತ್ತೋ ಸ್ವಲ್ಪ ಆ ಕಡೆ ಈ ಕಡೆ ಬದಿಯಲ್ಲಿ ಅಲ್ಲಿ ಉಳ್ಕೊಂಡು ಬಲೂನು ಮಾರಿದ್ರೆ ಎಲ್ಲಿ ಬರುತ್ತೆ, ಸ್ವಲ್ಪ ಅಲ್ಪ ಸ್ವಲ್ಪ ದುಡ್ಡಲ್ಲಿ ಹೇಗೋ ಜೀವನವನ್ನು ನಡೆಸಲಿಕ್ಕೆ ಅಂತ ಕನಸು ಕಾಣುವಂಥ ಕುಟುಂಬ ಇದು. ಇದೇ ದೇವಾಲಯದ ಚಾಮುಂಡೇಶ್ವರಿ ದೇವಾಲಯದ ತೆಪ್ಪೋತ್ಸವವನ್ನು ಮುಗಿಸಿ ಗುರುವಾರ ಬೇರೆ ಕಡೆ ತೆರಳಲಿಕ್ಕೆ ಅಂತ ಸಿದ್ಧತೆಯನ್ನು ನಡೆಸ್ತಾ ಇದ್ದಂಥ ಸಮಯ. ಆದರೆ ಅವತ್ತು ಹಿಂದಿನ ರಾತ್ರಿ ವ್ಯಾಪಾರ ಮುಗಿಸಿ ಬಂದಂಥ ಬಾಲಕಿ ತಂದೆ ತಾಯಿ ಜೊತೆಗೆ ಈ ಪುಟ್ಟ ಬಾಲಕಿ ಮಲ್ಕೊಂಡ್ಬಿಟ್ಟಿದ್ಲು. ಒಟ್ಟು ಎಂಟು ಜನ ಮಲಗಿದ್ರು. ಮುಂಜಾನೆ ನಾಲ್ಕು ಗಂಟೆ ಸುಮಾರಿಗೆ ಜೋರಾಗಿ ಮಳೆ ಸುರಿಯುತ್ತೆ. ಆಗ ಎಚ್ಚರಗೊಂಡಂಥ ಬಾಲಕಿಯ ತಂದೆ ತಾಯಿ ಅವರಿಗೆ ಕಾಣೆಯಾಗಿರೋದು ಗಮನಕ್ಕೆ ಬರುತ್ತೆ. ಪಕ್ಕದಲ್ಲಿ ತನ್ನ ಮಗಳು ಇಲ್ಲ ಅಂದಾಗ ತುಂಬ ಟೆನ್ಷನ್ ಆಗಿಬಿಡ್ತಾರೆ, ಶಾಕ್ ಆಗಿಬಿಡ್ತಾರೆ, ಗಾಬರಿಯಾಗಿ ಅಕ್ಕಪಕ್ಕ ಹುಡುಕಾಟ ಮಾಡ್ತಾರೆ. ಆದರೆ ಅದೇ ಟೆಂಟಿಂದ ಕೇವಲ ಒಂದು ಐವತ್ತು ಮೀಟರ್ ದೂರದಲ್ಲಿರ್ತಕ್ಕಂಥ ಮಣ್ಣಿನ ರಾಶಿಯಲ್ಲಿ ಆ ಬಾಲಕಿಯ ಮೃತದೇಹ ಸಿಕ್ಕಿಬಿಡುತ್ತೆ, ಆ ಶವ ಪತ್ತೆಯಾಗ್ಬಿಡುತ್ತೆ. ಅಕ್ಟೋಬರ್ ಒಂಬತ್ತರ ಬೆಳಗ್ಗೆ ಆರು ಮೂವತ್ತರ ಸುಮಾರಿಗೆ ಜೋಪಡಿಯ ಪಕ್ಕದ ಗುಂಡಿಯಲ್ಲಿ ಬಾಲಕಿಯ ಶವ ಪತ್ತೆಯಾಗ್ಬಿಡುತ್ತೆ. ಆ ಮೃತದೇಹದ ಮೇಲೆ ಸರಿಯಾಗಿ ಬಟ್ಟೆ ಕೂಡ ಇರಲಿಲ್ವಂತೆ. ಆಕೆಯ ದೇಹ ಭಾಗಶಃ ಮಣ್ಣಿನ ರಾಶಿಯಲ್ಲಿ ಹೂತು ಹೋಗಿಬಿಟ್ಟಿತ್ತಂತ. ನೋಡಿ, ಒಂದು ಇಂಥ ಕ್ರೂರಿಗಳಿಗೆ ಕನಿಷ್ಠ ಪಕ್ಷದ ಮಾನವೀಯತೆಯೂ ಕೂಡ ಇಲ್ವಾ ಅನ್ಸ್ಬಿಡುತ್ತೆ. ಅದೇನೇ ಇರಲಿ, ಒಂದು ಕಡೆ ಪೊಲೀಸ್ನವರ ಕ್ರಮ ಮಾತ್ರ ಶ್ಲಾಘನೀಯ. ಇಂಥವರಿಗೆ ಗಲ್ಲು ಶಿಕ್ಷೆ ಆಗಲಿ ಅಂತ ಅನೇಕರು ಕೂಡ ಈಗಾಗಲೇ ಆಗ್ರಹಿಸ್ತಾ ಇರೋದು, ನಾನು ಕೂಡ ಅದನ್ನೇ ಬಯಸ್ತೀನಿ. ನೋಡಿ, ಈ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿ ಮೇಲೆ ಪೊಲೀಸ್ನವರು ಗುಂಡಿನ ದಾಳಿಯನ್ನು ಕೂಡ ನಡೆಸಿರೋದು. ಕನಿಷ್ಠ ಪಕ್ಷದ ಅನುಕಂಪ ಕರುಣೆಯನ್ನು ಕೂಡ ತೋರಿಸ್ಲಿಕ್ಕೆ ಹೋಗಿಲ್ಲ, ಅವ್ರು ಮಾಡಿರೋದು ಸರಿಯಾಗಿದೆ ಅಂತ. ಈ ಅಲೆಮಾರಿ ಬಾಲಿಕೆ ಮೇಲಿನ ಈ ಪೈಶಾಚಿಕ ಕೃತ್ಯ ಎಸಗಿ ತಪ್ಪಿಸಿಕೊಳ್ಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಂಥ ಈ ಆರೋಪಿ ಕಾರ್ತಿಕ್ ಕಾಲಿಗೆ ಪೊಲೀಸ್ನವರು ಗುಂಡೇಟನ್ನು ಕೊಟ್ಟು ಕೆಡವಿರೋದು. ಈ ಕೃತ್ಯ ಎಸಗಿ ಈತ ಮೈಸೂರು ನಿಲ್ದಾಣದಿಂದ ಕೊಳ್ಳೇಗಾಲಕ್ಕೆ ಪರಾರಿಯಾಗಬಿಟ್ಟಿದ್ದಂತೆ. ಅಲ್ಲಿ ಆರೋಪಿಯನ್ನು ಮೈಸೂರು ಪೊಲೀಸ್ನವರು ಬಂಧಿಸಿದ್ದಾರೆ. ಕೃತ್ಯ ಎಸಗಿದ್ದಂಥ ಈ ವಿಕೃತ ಕಾಮುಕ ಮೈಸೂರಿನ ಖಾಸಗಿ ಬಸ್ ನಿಲ್ದಾಣದಿಂದ ಕೊಳ್ಳೇಗಾಲಕ್ಕೆ ಹೋಗಿದ್ದ. ಅದಕ್ಕೆ ಸಂಬಂಧಪಟ್ಟಾಗಿದ್ದ ಸಿ ಸಿ ಟಿ ವಿ ದೃಶ್ಯಾವಳಿಗಳನ್ನು ಆಧರಿಸಿ ಸರಿಯಾದ ರೀತಿಯಲ್ಲಿ ತನಿಖೆ ನಡೆಸ್ತಾ ಇದ್ದಂಥ ಪೊಲೀಸ್ನವರಿಗೆ ಕೊಳ್ಳೇಗಾಲದಲ್ಲಿ ಆತನನ್ನು ಬಂಧಿಸಿ ಮೈಸೂರಿಗೆ ಕರ್ಕೊಂಬಂದಿರೋದು. ಆದರೆ ಕರೆದುಕೊಂಡು ಬರಬೇಕಾದ್ರೆ ಏನಾಯಿತು ಅಂತ ಈ ಮೇ ಮೇಟಗಳ್ಳಿ ಬಳಿ ಜಾಗದಲ್ಲಿ ಪೊಲೀಸರಿಂದ ತಪ್ಪಿಸ್ಕೊಳ್ಳಿಕ್ಕೆ ಈತ ಪ್ರಯತ್ನ ಪಟ್ಟನಂತೆ. ತಕ್ಷಣಕ್ಕೆ ಆ ಕಾರ್ತಿಕ್ ಕಾಲಿಗೆ ಗುಂಡು ಹಾರಿಸ್ಬಿಟ್ಟಿದ್ದಾರೆ ಪೊಲೀಸ್ನವರು. ಆ ಪೊಲೀಸರ ಬುಲೆಟ್ ಇದೆಯಲ್ಲ, ಅದು ಆರೋಪಿ ಕಾಲನ್ನು ಸೀಳ್ಬಿಟ್ಟಿದೆ. ಹಾಗಾಗಿ ಈ ಆರೋಪಿ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವೇ ಆಗಿಲ್ಲ. ನೆತ್ತರು ಕಾಲಿನಿಂದ ಚಿಮ್ಮಿರೋದು. ಸದ್ಯ ಆತನ ಫೋಟೋಗಳನ್ನು ನೀವು ಗಮನಿಸ್ತಾ ಇದ್ದೀರಿ, ಅದು ಕೂಡ ವೈರಲ್ ಆಗಿದೆ. ತಕ್ಷಣಕ್ಕೆ ಆತನನ್ನು ಬಂಧಿಸಿದಂಥ ಪೊಲೀಸ್ನವರು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೂಡ ಕೊಡಿಸ್ತಾ ಇದ್ದಾರೆ. ಅದು ಅವ್ರ ಕರ್ತವ್ಯ, ಅದನ್ನು ಮಾಡ್ತಾರೆ. ಇನ್ನು ಕೊಳ್ಳೆಗಾಲದಲ್ಲಿ ಸಿಕ್ಕಂಥ ಈ ಕಾರ್ತಿಕ್ ಮೇಟಗಳ್ಳಿ ಬಳಿ ಕಾನ್ಸ್ಟೇಬಲ್ ವೆಂಕಟೇಶ್ ಮೇಲೆ ಹಲ್ಲೆ ನಡೆಸು ಕೂಡ ಪರಾರಿಗೆ ಪ್ರಯತ್ನವನ್ನು ಪಟ್ಟಿದ್ನಂತೆ. ಈ ವೇಳೆ ಸಬ್ ಇನ್ಸ್ಪೆಕ್ಟರ್ ಜೈಕೀರ್ತಿ ಅವರು ಸ್ವಲ್ಪ ಅವರಿಗೂ ಟ್ರೈನಪ್ ಆಗಿರುತ್ತೆ, ಹಾಗಾಗಿ ಸೀದಾ ಆರೋಪಿ ಕಾಲಿಗೆ ಡೈರೆಕ್ಟ್ ಗುಂಡನ್ನು ಹಾರಿಸ್ತಾರೆ. ಸದ್ಯ ಆತನ ತಲೆಗೆ ಹೊಡೆದಿಲ್ಲ. ಅನೇಕರಿಗೆ ಸ್ವಲ್ಪ ಸಮಾಧಾನ ಆಗ್ತಿತ್ತು. ಅವರು ಹೆತ್ತಂಥ ತಂದೆ ತಾಯಿಗಳಿಗೆ ಅದನ್ನು ನೋಡಿದಾಗಾದ್ರು ಸ್ವಲ್ಪ ಈ ಸುದ್ದಿಯನ್ನು ಕೇಳಿದಾಗಾದರೂ ಸ್ವಲ್ಪ ನೆಮ್ಮದಿಯ ನಿಟ್ಟುಸಿರು ಬಿಡ್ತಿದ್ರು, ಅವನು ಹಾಗೆ ಮಾಡಬೇಕಿತ್ತು ಅಂತ ಅನಿಸುತ್ತೆ. ಏನೇ ಇರಲಿ, ಸದ್ಯ ಆರೋಪಿ ಕಾರ್ತಿಕ್ನನ್ನು ಕೆ ಆರ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಆಸ್ಪತ್ರೆಗೆ ಮೈಸೂರು ಕಮಿಷನರ್ ಸೀಮಾ ಲಾಟ್ಕರ್ ಕೂಡ ಭೇಟಿ ಕೊಟ್ಟು ಏನು ಇನ್ಫಾರ್ಮೇಷನ್ ಇದೆ ಅದನ್ನು ತೆಗೆದುಕೊಂಡಿದ್ದಾರೆ. ಒಟ್ಟಾರೆಯಾಗಿ ದೇಶದಲ್ಲಿ ಇಂಥ ಕಾಮಕ್ರಿಮಿಗಳ ಅಟ್ಟಹಾಸ ಏನಿದೆಯಲ್ಲ ಅದು ಹೆಚ್ಚಾಗ್ತಾ ಇರೋದು ನಾವು ಪ್ರತಿನಿತ್ಯ ದಿನಪತ್ರಿಕೆಗಳಲ್ಲಿ, ಸುದ್ದಿ ಮಾಧ್ಯಮಗಳಲ್ಲಿ ಅದೇ ರೀತಿಯಾಗಿ ಕೇಳ್ತಾ ಇರ್ತೀವಿ. ಸಣ್ಣ ಹಸುಗೂಸುಗಳ ಮೇಲೆ ನೋಡಿ, ಒಂಬತ್ತು ವರ್ಷದ ಕೂಸು ಇರ್ಬೋದು, ಅದಕ್ಕಿಂತ ಚಿಕ್ಕ ಪುಟ್ಟ ಬಾಲಕಿಗಳ ಮೇಲೂ ಕೂಡ ಇದೇ ರೀತಿಯಾದಂಥ ಕೃತ್ಯ. ಪ್ರಾಣಿಗಳ ಮೇಲೆ, ನಾಯಿಗಳು, ಹಸುಗಳು, ಯಾವ ಮಟ್ಟಿಗೆ ಸಮಾಜ ಬದಲಾಗ್ತಾ ಇದೆ, ಸಮಾಜದಲ್ಲಿ ಎಂಥ ಕ್ರಿಮಿಗಳು ಹೆಚ್ಚಾಗ್ತಾ ಇದ್ದಾರೆ ಅಂದರೆ ಈ ಘಟನೆಗಳು ತಾಜಾ ಉದಾಹರಣೆ ಆಗ್ತಾ ಹೋಗುತ್ತೆ. ಇವರಿಗೆ ಬಹಳ ದೊಡ್ಡ ಮಟ್ಟಿಗಿನ ದಂಡನೆ, ಶಿಕ್ಷೆ ವಿಧಿಸಿದಾಗ ಮಾತ್ರ ಅನೇಕರು ಪಾಠ ಕಲಿತಾರೆ ಅಂತ. ಈ ನೀಚ ಕೃತ್ಯ ಎಸಗಿದ ಕೀಚಕನಿಗೆ ತಕ್ಕ ಶಿಕ್ಷೆಯನ್ನು ವಿಧಿಸಲೇಬೇಕು ಅಂತ ಅನೇಕರು. ನೀವು ಇದು ದಸರಾ ಅನ್ನೋದಿದೆಯಲ್ಲ, ಈ ಒಂದು ಘಟನೆ ಎಕ್ಸಾಂಪಲ್ ಆಗಬೇಕು. ಇನ್ನು ಮುಂದೆ ಸ್ವಲ್ಪನಾದರೂ ಎಚ್ಚೆತ್ಕೊಳ್ಬೇಕು. ಭದ್ರತೆ ವಿಚಾರದಲ್ಲಾಗಿರ್ಬೋದು, ಅಥವಾ ಬೀಟ್ ಹಾಕೋ ವಿಚಾರದಲ್ಲಿ, ಪೊಲೀಸ್ನವ್ರು ರಾತ್ರಿ ಬೀಟ್ ಹಾಕೋ ವಿಚಾರದಲ್ಲಾಗಿರ್ಬೋದು, ಎಲ್ಲ ಎಲ್ಲ ವಿಚಾರಗಳಲ್ಲೂ ಸುದ ಕೂಡ ನಾನು ಇದನ್ನು ಹೇಳ್ತಾ ಇರೋದು. ಯಾಕೆಂದರೆ ದಸರಾ ದೀಪಾಲಂಕಾರ ಇನ್ನೂ ಇರೋ ಕಾರಣ ಅನೇಕರು ಅಲ್ಲಿ ಹೊಟ್ಟೆಪಾಡಿಗೋಸ್ಕರ ದಸರಾ ಕುಟುಂಬ ಕಟ್ಕೊಂಡು ಬೇರೆ ಬೇರೆ ಊರುಗಳಿಂದ, ಉತ್ತರ ಕರ್ನಾಟಕದಿಂದ ಇಡೀ ಫ್ಯಾಮಿಲಿಗಳು ಬಿಸ್ನೆ ಏನೋ ಸಣ್ಣ ಪುಟ್ಟ ವ್ಯಾಪಾರ ಮಾಡೋಣ ಅಂತ ಬರ್ತಾರೆ. ಅರಮನೆಯ ಮುಂಭಾಗ, ವಸ್ತು ಪ್ರದರ್ಶನದ ಆವರಣ, ಚಾಮುಂಡಿ ಬೆಟ್ಟ, ದೇವರಾಜ ಅರಸು ರಸ್ತೆ ಇರ್ಬೋದು, ಅಥವಾ ದೇವರಾಜ ಮಾರುಕಟ್ಟೆ ಇರ್ಬೋದು, ಎಲ್ಲ ಕಡೆ ಒಂದು ವ್ಯಾಪಾರ ಮಾಡಿಕೊಂಡು ಊರಿಗೆ ಹೋಗೋಣ ಅಂತ ಇರ್ತಾರೆ. ಬಸ್ಗಳು ಸಿಗೋದಿಲ್ಲ, ಎಲ್ಲೋ ಒಂದು ಕಡೆ ರಸ್ತೆ ಪಕ್ಕದಲ್ಲಿ ಈ ರೀತಿಯಾಗಿ ಮಲ್ಕೊಂಡ್ಬಿಟ್ಟಿರ್ತಾರೆ. ಎಲ್ಲಿ ಶೆಡ್ ಸಿಗುತ್ತೋ ಅಲ್ಲೇ ಮಲ್ಕೊಳ್ತಾರೆ ಪಾಪ. ಆದರೆ ಇಂತಹ ದಸರಾ ಸಂದರ್ಭದಲ್ಲೂ ಕೂಡ ಇಡೀ ದಸರಾ ಕುಖ್ಯಾತಿ ತರ್ತಕ್ಕಂಥ ಇಂಥ ಪರಮ ಪಾಪಿಗಳಿದ್ದಾಗ ಮಾತ್ರ ಸ್ವಲ್ಪ ಎಚ್ಚೆತ್ಕೊಳ್ಬೇಕಾಗತ್ತೆ. ಹಾಗಾಗಿ ಈತನಿಗೆ ಸರಿಯಾದ ಶಿಕ್ಷೆಯನ್ನು ಕೂಡ ಕೊಡಬೇಕು ಅನ್ನೋದಷ್ಟೇ ನನ್ನ ಆಗ್ರಹ ಅಂತ ಹೇಳ್ತಾ, ನಿಮ್ಮ ಕಮೆಂಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಧನ್ಯವಾದ.